ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to AshwiniVlogs. ಮತ್ತು ಎಲ್ಲರೂ ಕೂಡ ಆರೋಗ್ಯವಾಗಿದ್ದೀರಿ, ಖುಷಿಯಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ನಾವು ಕೂಡ ಸೂಪರ್. ಮತ್ತು ಇವತ್ತು ಸಡನ್ನಾಗಿ ಯಾಕೆ ವ್ಲಾಗಲ್ಲಿ ಬಂದಿದ್ದೇನೆ ಅಂತ ಹೇಳಿದರೆ, ಒಂದು ವಿಚಾರ ಉಂಟು, ಒಂದು ಖುಷಿಯ ವಿಚಾರ ನಿಮ್ಮ ಹತ್ರ ಶೇರ್ ಮಾಡುವಂತ. ನಾನು ಮೊನ್ನೆ ಒಂದು ದಿವಸ ಚೌಕಿಗೆ ಹೋಗಿದ್ದೆ ಆಯಿತಾ. Udupi ಯಲ್ಲಿ ಶ್ರೀಕೃಷ್ಣ ಮಠದಲ್ಲಿ ಚೌಕಿ ಅಂತ ಗೊತ್ತುಂಟಾ ನಿಮಗೆ? Udupi ಯ ಕೃಷ್ಣ ಮಠದ ಚೌಕಿಯಲ್ಲಿ ಕೃಷ್ಣದೇವರ ಅನ್ನಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ಹೇಳಿ ನಾನು ಮತ್ತು ನನ್ನ ಹಸ್ಬೆಂಡ್ ಕೂತ್ಕೊಳ್ಳುವಾಗ ಹಿರಿಯ ದಂಪತಿಗಳಾಯ್ತಾ ನೋಡಿ ಹೀಗೆ ನಮ್ಮನ್ನಿಬ್ಬರನ್ನು ನೋಡಿ ಮಾತಾಡಿಸ್ತಾ ಇದ್ದಾರೆ, ಏನೋ ಅವರಷ್ಟಕ್ಕೆ ಮಾತಾಡ್ತಾ ಇದ್ದಾರೆ. ನಾನು ಎಣಿಸಿದೆ ಮೋಸ್ಟ್ಲಿ ನನ್ನ ಹಸ್ಬೆಂಡ್ಗೆ ಏನೋ ಗುರ್ತಾ ಇರ್ಬೋದು ಅಂತ ಅಂದ್ಕೊಂಡೆ. ಮತ್ತೆ ನೋಡಿದ್ರೆ ಅಲ್ಲಿಂದಲೇ ಆಯ್ತಾ, ಅಶ್ವಿನಿ ಮೇಡಮ್ ನಮಸ್ತೆ ಅಂತ ಹೇಳಿ, ನಾವು ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತೇವೆ, ನೀವು ವ್ಲಾಗರ್ ಅಲ್ಲ ಯೂಟ್ಯೂಬರ್ ಅಲ್ಲ ಅಂತ ಹೇಳಿ ಅಲ್ಲಿ ಎಷ್ಟು ಜನ ಇದ್ರು ಅಂತ ಹೇಳಿದರು. ಅಷ್ಟು ಜನರ ನಡುವೆ ಕೂಡ ಅವರು ಹಿರಿಯರು ನನಗೆ ಅದನ್ನು ಕೇಳಿ ನೋಡಿ ಹೇಗೆ ಅದಕ್ಕೆ ರೆಸ್ಪಾಂಡ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಂದರೆ ಅಷ್ಟು ಖುಷಿಯಾಗಿ ನಾನು ಒಂದು ಗಳಿಗೆ ಉಂಟಲ್ಲ ಫುಲ್ ಸೈಲೆಂಟಾಗಿ ಹೋದೆ, ಎಂತ ಮಾಡಬೇಕಂತ ಗೊತ್ತಾಗಲಿಲ್ಲ, ಅಷ್ಟು ಖುಷಿಯಾಯಿತು. ಅಂದರೆ ಈಗ ನಾವು ಒಬ್ರನ್ನೊಬ್ರು ನೋಡದಿದ್ದರೆ ಸಹ, ಅವರು ಬ್ಯಾಂಗ್ಳೂರ್ನವರಾಯ್ತು, ಅವರು ಸಹ Udupi ಗೆ ಕೃಷ್ಣದೇವರ ದರ್ಶನಕ್ಕೆ ಅಂತ ಹೇಳಿ ಬಂದವರು. ಅಲ್ಲಿ ಅಷ್ಟು ನಮ್ಮನ್ನು ಹಿರಿಯರಾದವರು ನಮ್ಮನ್ನು ನೋಡಿ ಗುರುತಿಸಿ ಅಲ್ಲಿಂದಲೇ ಅವರೊಂದು ನಮಗೆ ಏನು ಹೇಳೋದು ವಿಶ್ ಮಾಡ್ತಾರಂತ ಹೇಳಿದರೆ, ಮತ್ತೆ ಹೋಗಿ ಅವರ ಹತ್ರ ಎಲ್ಲ ಮಾತಾಡಿದ ಅವರಿಗೆ ತುಂಬ ಅಂದರೆ ತುಂಬ ಇಷ್ಟ ಅಂತೆ ನನ್ನ ವೀಡಿಯೋಸ್ ಎಲ್ಲ ನೋಡೋದು. ಎಲ್ಲ ಹಳೆಯ ವೀಡಿಯೋಸನ್ನು ಕೂಡ ಅವರು ಸರ್ಚ್ ಮಾಡಿ ಮಾಡಿ ನೋಡ್ತಾರಂತೆ. ಹಾಗೆ ನನ್ನ ಹಸುಗಳ ಬಗ್ಗೆ ಎಲ್ಲ ಮಾತಾಡಿದರು. ಮತ್ತು ನನಗೆ ಅಂತೂ ಫುಲ್ ಆಶೀರ್ವಾದದ ಸುರಿಮಳೆ. ನನ್ನ ವಿಡಿಯೋ ನಾನು ಮಾತಾಡುವ ರೀತಿ ವಿಡಿಯೋದಲ್ಲಿ ಎಲ್ಲ ಅವರಿಗೆ ತುಂಬ ಇಷ್ಟ ಅಂತೆ. ನಮ್ಮ ಹಸುಗಳನ್ನು ಅವರು ಕೂಡ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತೆಲ್ಲ ಹೇಳಿದರು. ನೀವು ಹೇಗೆ ಹಸುಗಳನ್ನು ಅಷ್ಟು ಸುಲಭದಲ್ಲಿ ಕೊಟ್ಟರೆ ನಿಮಗೆ ಹೇಗೆ ಸಾಧ್ಯ ಆಗ್ತಾ ಉಂಟು ಅಂತೆಲ್ಲ. ಆದರೆ ಎಂತ ಮಾಡೋದು ಅಂತ ಹೇಳಿದರೆ ಗೊತ್ತುಂಟಲ್ಲ, ಋಣಾನುಬಂಧ ಅಂತ ನಮಗೆ ಎಷ್ಟು ಸಮಯ ಇರ್ತದೆ ಅದು ನಮಗೆ ಗೊತ್ತಿಲ್ಲ. ದೈವೇಚ್ಛೆ ಯಾಕೆ ಈ ಥರದ ಒಂದು ಹಸುಗಳ ಒಡನಾಟ ನನಗೆ ಬಂತು, ಗೋಮಾತೆಯರ ಗೋ ಸೇವೆ ಮಾಡುವಂತಹ ಒಂದು ಅವಕಾಶ ನನಗೆ ಬಂತು, ಯಾಕೆ ಅದು ಹೀಗೆ ಆಯಿತು, ಈಗ ಸಡನ್ನಾಗಿ ಈ ಥರದ ಚೇಂಜಸ್ ಅದೆಲ್ಲ ನಮಗೆ ಗೊತ್ತಿಲ್ಲ. ಅದೆಲ್ಲ ಎಲ್ಲ ಕೂಡ ಒಂದು ಏನು ಹೇಳೋದು ದೇವರ ಸಂಕಲ್ಪದ ಹಾಗೆ ನಡೀತಾ ಹೋಗ್ತದೆ. ನಾವು ಅಂದ್ಕೊಳ್ತೇವೆ ಹಾಂ ನಾವು ಪ್ಲ್ಯಾನ್ ಮಾಡಿದ್ದೇವೆ, ನಾವು ಡಿಸೈಡ್ ಮಾಡಿದ್ದೇವೆ, ನಾವೇ ನಡೆಸ್ತಾ ಇದ್ದೇವೆ ಅಂತಲ್ಲ, ಅದೆಲ್ಲ ಅಲ್ಲ. ಬಟ್ ಅದರಲ್ಲಿ ನಾವು ಭಾಗಿಯಾಗ್ತಾ ಹೋದರೆ ನಮಗೆ ಯಾವುದೇ ರೀತಿಯ ಒಂದು ಪ್ರೆಷರ್ ಫೀಲ್ ಆಗೋದಿಲ್ಲ, ಟೆನ್ಷನ್ ದುಃಖ ಫೀಲ್ ಆಗೋದಿಲ್ಲ. ಇಲ್ಲದಿದ್ದರೆ ಅಯ್ಯೋ ನಾವು ಎಣಿಸಿದಲ್ಲ, ನಾವು ಮಾಡಿದಲ್ಲ, ಇದು ಹೀಗೆ ಆಗ್ತಾ ಉಂಟಲ್ಲ ಅಂತ ಎಣಿಸಿದರೆ ನಮಗೆ ಅದು ಸಿಚುವೇಶನನ್ನು ಹ್ಯಾಂಡಲ್ ಮಾಡೋದೆಲ್ಲ ಕಷ್ಟ ಆಗ್ತದೆ. ಹಾಗಾಗಿ ಸೊ ಈ ಒಂದು ವಿಷಯ ನಿಮ್ಮ ಜೊತೆಗೆ ಶೇರ್ ಮಾಡುವಂತ ನಾನು ಇವತ್ತು ವ್ಲಾಗ್ ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ Udupi ಯಲ್ಲಿ ಕೆಲವು ದಿವಸಗಳಿಂದ ನಾನು ನನ್ನ ಗಂಡ ಇದ್ದೇವೆ, ನನ್ನ ಮಕ್ಕಳಿಬ್ಬರು ಸಹ ಅವರವರ ವಿದ್ಯಾಭ್ಯಾಸದ ನಿಮಿತ್ತ ನಿಮಗೆ ಗೊತ್ತುಂಟಲ್ಲ ಎಲ್ಲಿ ಉಂಟು ಎಲ್ಲಿದ್ದಾರೋ ಅಲ್ಲೇ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಒಂದು ದಿನಚರಿ ತುಂಬ ಡಿಫ್ರೆಂಟ್ ಆಗಿದೆ. ಸೊ ಇದನ್ನೆಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೇನೆ. ಹಾಗೆ ಇದನ್ನು ನೋಡಿ ನೋಡಲಿಕ್ಕೆ ನೀವು ಕೂಡ ತುಂಬ ಆಸಕ್ತರಾಗಿದ್ದೀರಿ, ತುಂಬ ಖುಷಿ ಪಡಬಹುದು ಅನ್ನೋದು ನನ್ನ ಒಂದು ಎಂತ ಹೇಳೋದು ವಿಶ್ವಾಸ. ಹಾಗೆ ನಿಮ್ಮ ಪ್ರೀತಿ ಯಾವಾಗಲೂ ಇದೇ ರೀತಿಯಾಗಿ ಸದಾ ನನ್ನ ಜೊತೆಗೆ ನಿಮ್ಮ ಆಶೀರ್ವಾದ ಕೂಡ ಇರಲಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಈಗ ಸದ್ಯಕ್ಕೆ ನೀವೆಲ್ಲ ನನ್ನ ವಿಡಿಯೋ ಆಲ್ಮೋಸ್ಟ್ ನೋಡಿದ್ದೀರಲ್ಲ, ಲಾಸ್ಟ್ ವಿಡಿಯೋಸು ನೋಡಿದ್ದೀರಿ. ನಮ್ಮ ಬೆಕ್ಕನ್ನು ಸುಜಾತಕ್ಕ ನೋಡಿಕೊಳ್ತಾ ಇದ್ದಾರೆ, ಅವರಲ್ಲಿ ಇದೆ ಅಂತೆ. ಮತ್ತು ಎರಡು ಮರಿಗಳನ್ನು ಯಾರೋ ಕೇಳಿ ತಗೊಂಡು ಹೋದ್ರು ಅಂತ ಹೇಳಿದರು. ಹಾಗೆ ಅವರೊಟ್ಟಿಗೆ ನಾವು ಸಂಪರ್ಕದಲ್ಲಿದ್ದೇವೆ. ಮತ್ತು ನಮ್ಮ ಹಸುಗಳನ್ನು ಕೊಂಡೋದವರ ಜೊತೆಗೆ ಕೂಡ ನಾವು ಸಂಪರ್ಕದಲ್ಲಿದ್ದೇವೆ. ನಮ್ಮ ಹಸುಗಳು ಕೂಡ ಅಲ್ಲಿ ಫುಲ್ ಖುಷಿಯಾಗಿದೆ. ಅಂದರೆ ಅವರಿಗೆ ಫುಲ್ ಗ್ರೇಸಿಂಗ್ ಲ್ಯಾಂಡ್ ಸಿಕ್ಕಿದೆ, ನ್ಯಾಚುರಲ್ ನೀರು ಸಿಕ್ಕಿದೆ ಅವರಿಗೆ. ಅಲ್ಲಿ ಬೇಕಾದ ಹಾಗೆ ಇದ್ದಾರೆ ಖುಷಿ ಖುಷಿಯಾಗಿ. ಅಲ್ಲಿ ಹಾಗೆ ನನಗೆ ನನ್ನೊಟ್ಟಿಗೆ ಅವರು ಇಲ್ಲ ಅನ್ನೋ ಒಂದು ಬೇಸರ ಬಿಟ್ಟರೆ ಬಾಕಿ ಅವರ ಪರ್ಸ್ನಲ್ ವಿಷಯಕ್ಕೆ ಹೋದರೆ ಅವರು ಅಲ್ಲಿ ತುಂಬ ಖುಷಿಯಾಗಿದ್ದಾರೆ. ಮತ್ತು ನೋಡಿ, ನಾವು ಒಬ್ಬರನ್ನು ಇಟ್ಕೊಂಡು ಒಬ್ಬರನ್ನು ಕೊಟ್ಟರೆ ಅವರಿಗೂ ಬೇಸರ. ಅವರೊಂದಲ್ಲಿ ಪ್ಯಾರ್ ಆಗಿ ಒಂದು ಕಮಿಟಿಯಾಗಿ ಒಂದು ಕಮ್ಯುನಿಟಿಯಾಗಿ ಇಡ್ತಾರೆ. ಹಾಗೆ ಈಗ ಅವರು ಕೊಂಡೋದವರು ಕೂಡ ಹಾಗೆ ಬೇರೆ ಬೇರೆ ತಳಿಯ ಹಸುಗಳನ್ನು Indian ಬ್ರೀಡನ್ನೆಲ್ಲ ಪರ್ಚೇಸ್ ಮಾಡಿದ್ದಾರೆ. ಇದು ಓಂಗೋಲು, ಕಾಂಕ್ರೇಜ್ ಮತ್ತು ಗಿರ್ ಈ ಥರದ. ಅಂದರೆ ಅವರು ತುಂಬ ಗೋಪ್ರೇಮಿಗಳಾಗಿರುವ ಕಾರಣ ನಾನಂತೂ ನಿರ್ಭೀತಿ, ನಿರಾತಂಕ, ನಿರ್ಭಯವಾಗಿದ್ದೇನೆ ನಮ್ಮ ಗೋಮಾತೆಯರ ವಿಷಯದಲ್ಲಿ. ಹಾಗೆ ಇಲ್ಲಿ ಬಂದಮೇಲೆ ಇಲ್ಲಿ ಕೂಡ ನನಗೆ ಬೇರೆ ಬೇರೆ ತಳಿಯ ಗೋ ಗೋವುಗಳೊಂದಿಗೆ ಸಂಪರ್ಕ ಸಿಕ್ಕಿದೆ. ಹಾಗೆ ಬೇರೆ ಬೇರೆ ರೀತಿಯ ಲೈಫ್ ಎಕ್ಸ್ಪೀರಿಯನ್ಸ್ ಸಿಗ್ತಾ ಉಂಟು. ಸೊ ಇದನ್ನೆಲ್ಲ ನಿಮ್ಮ ಜೊತೆಗೆ ಇನ್ನು ಮುಂದೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಈಗ ಸದ್ಯಕ್ಕೆ ನಮ್ಮ ಜೊತೆಗೆ ಬಂಟಿ ಇದ್ದಾನೆ. ಇವತ್ತಿನ ನನ್ನ ಬ್ರೇಕ್ಫಾಸ್ಟ್ ಏನು ಅಂತ ಹೇಳಿ ನೋಡುವ. ನಾನು ನೋಡಿ ಮನೆಯಲ್ಲಿ ಹೇಗಿರ್ತೇನೆ ಹಾಗೆ ನಿಮ್ಮ ಜೊತೆಗೆ ನಿಮ್ಮ ಮುಂದೆ ಇವತ್ತು ಬಂದಿದ್ದೇನೆ. ಯಾವುದೇ ರೀತಿಯಾದಂತಹ ಎಂಥದ ಒಂದು ಸೊ ನಿಮಗೆ ಬಂಟಿಯನ್ನು ತೋರಿಸುವ. ನೋಡಿ ನಮ್ಮ ಬಂಟಿ ಸಾಹೇಬ್ರು, ನಮ್ಮ ಬಂಟಿ ಸಾಹೇಬ್ರು ಇಲ್ಲಿದ್ದಾರೆ. ಇದೆಂತ ಕಣ್ಣಲ್ಲಿ ಹಾಂ ನೋಡಿ ಇಲ್ಲಿ ನಮ್ಮ ಬಂಟಿ ಸಾಹೇಬ್ರು ಇದ್ದಾರೆ. ಬಂಟಿ ಹಾಯ್ ಹೇಳು, ಹಾಯ್ ಹೇಳು ಬಂಟಿ, ಹಾಯ್ ಹೇಳು, ಗುಡ್ ಮಾರ್ನಿಂಗ್ ಹೇಳು, ಹೇಳು. ಸೆಕೆಂಡ್ ಮಾಡು ನೋಡು, ಸೆಕೆಂಡ್ ಮಾಡು. ಹ್ಞೂ ಸೆಕೆಂಡ್ ಸೆಕೆಂಡ್. ಅವನಿಗೆ ಎಂತ ಹೇಳಿದರೆ ಇವತ್ತು ಇಡ್ಲಿ ಮಾಡಿದ್ದೇನೆ, ಅದು ಇಡ್ಲಿದು ಸ್ಮೆಲ್ ಬರುವಾಗಲೇ, ಅಂದರೆ ಇಡ್ಲಿದು ಹಬೆ ಆಡ್ತದಲ್ಲ, ಆವಾಗಲೇ ಅದರ ಸ್ಮೆಲ್ಲಿಗೆ ಅವನಿಗೆ ಗೊತ್ತಾಗ್ತದೆ, ಆ ಇವತ್ತು ಇಡ್ಲಿ ಇಲ್ಲಿ ಅಂತ. ಹಾಗೆ ಅದಕ್ಕೆ ಕಾಯ್ತಾ ಇದ್ದಾನೆ. ಇದು ನೋಡಿ ಬಂಟಿದು ಫುಡ್ಡು. ಹಾಗೆ ಇವತ್ತು ನಾನಿಲ್ಲಿ ನೋಡಿ ರಾಗಿದು ಇಡ್ಲಿ ಮಾಡಿದ್ದೇನೆ. ಇದಕ್ಕೆ ನಾನು ಎಂತ ಮಾಡಿದ್ದೇನೆ ಹೇಳಿದರೆ, ಉದ್ದು ಗೊತ್ತುಂಟಲ್ಲ ನಿಮಗೆ, ಇಡ್ಲಿ ಮಾಡಲಿಕ್ಕೆ ಉದ್ದು ಬೇಕು. ಮತ್ತು ಅದಕ್ಕೆ ರಾಗಿ ಹುಡಿ ಹಾಕಿ ಸಜ್ಜಿಗೆ ಹಾಕಿ ಕಲಸಿ ಇಟ್ಟದು. ಎರಡು ತಟ್ಟೆ ಇಡ್ಲಿ ಖಾಲಿಯಾಗಿ ಆಗಿದೆ. ಮತ್ತು ಅದಕ್ಕೆ ಇದು ಇದು ಸ್ಪೆಷಲ್ ಚಟ್ನಿ ಎಂತ ಹೇಳಿದರೆ ಇದು ಶೇಂಗಾ ಚಟ್ನಿ. ಶೇಂಗಾ ಮತ್ತು ಕರಿಬೇವಿನ ಸೊಪ್ಪು. ಶೇಂಗಾ ಅಂದರೆ ಕಡಲೆ ಗೊತ್ತುಂಟಲ್ಲ.
ಸೊ ಇದೊಂದು. ಮತ್ತು ಇಲ್ಲಿ ಮನೆಯ ಪಕ್ಕ ನನಗೆ ಇದು ನುಗ್ಗೆ ಸೊಪ್ಪಿನ ಗಿಡ ಸಿಕ್ಕಿದೆ ಆಯಿತಾ. ಸೊ ಇದೊಂದು ನುಗ್ಗೆ ಸೊಪ್ಪಿನ ಚಟ್ನಿ ಹುಡಿ ಎಲ್ಲ ಮಾಡಿಟ್ಟಿದ್ದೇನೆ. ಹಾಗೆ ನಿಮಗೆ ಹೇಳುವ ಅಂತಂದರೆ ಇದು ತುಂಬ ಒಳ್ಳೆಯದು ನಮಗೆ ಬಾಡಿಯಲ್ಲಿ ರಕ್ತ ಆಗಲಿಕ್ಕೆ, ಮತ್ತು ಫುಲ್ ಕಬ್ಬಿಣ ಸತ್ವ ಐರನ್ ಡಿಫಿಷಿಯನ್ಸಿ ಇದ್ದವರಿಗೆ, ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಇದ್ದವರಿಗೆ ಎಲ್ಲ ಸಹ ಮಕ್ಕಳಿಂದ ಹಿಡಿದು ಎಲ್ಲ ಸಹ ತಿನ್ಬಹುದು. ಹಾಗೆ ಇದ್ರ ಜೊತೆಗೆ ನಾನು ಕಡ್ ಕಡಲೆ, ನೆಲಕಡಲೆ, ಉದ್ದಿನಬೇಳೆ, ಹೆಸರುಬೇಳೆ, ಮತ್ತು ಎಳ್ಳು, ಆಮೇಲೆ ಮತ್ತೆಂತಪ್ಪ ಕಡಲೆಬೇಳೆ, ಮತ್ತು ಗೊತ್ತುಂಟಲ್ಲ ಮೆಣಸು, ಒಳ್ಳೆ ಮೆಣಸು, ಇಷ್ಟನ್ನು ಹಾಕಿ ಮಾಡಿದಂತಹ ಚಟ್ನಿ ಹುಡಿ ಸೂಪರ್ ಉಂಟು. ಮತ್ತು ಸಿಹಿಗೆ ಸ್ವಲ್ಪ ಬೆಲ್ಲ ಹಾಕಿದ್ದೇನೆ, ಹುಣಸೆ ಹುಳಿ ಹಾಕಿದ್ದೇನೆ ಡ್ರೈಡ್, ಮತ್ತು ಉಪ್ಪು ಅಷ್ಟೇ ಆಯಿತಾ. ಹಾಗೆ ನನಗೆ ಅವರು ಮಾತಾಡಿಸಿದ ಮೇಲೆ ನನ್ನ ವಿಡಿಯೋ ನೋಡಿ ಬಹಳಷ್ಟು ಮಂದಿ ಖುಷಿ ಪಡ್ತಾರೆ ಅಂತ ಗೊತ್ತಾಗಿ ನಾನೊಂದು ಸಣ್ಣ ತಪ್ಪು ಮಾಡಿದ್ನ ಅಂತ ಅನ್ನಿಸ್ತಾ ಇತ್ತು. ವಿಡಿಯೋ ಮಾಡಬೇಕಿತ್ತು, ನಾನು ಕಂಟಿನ್ಯೂ ಮಾಡಬೇಕಿತ್ತು ಅಂತ ಹೇಳಿ ಅದಕ್ಕೋಸ್ಕರ ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಟ್ರಯಲ್ ನೋಡುವ ಮಾಡಲಿಕ್ಕೆ ಆಗ್ತದಾ ಅಂತ ಹೇಳಿ ನನ್ನ ಈಗಿನ ಒಂದು ದಿನಚರಿ ನಿಮ್ಮ ಜೊತೆಗೆ ಶೇರ್ ಮಾಡಲಿಕ್ಕೆ. ಸೊ ನಿಮ್ಮ ಪ್ರೋತ್ಸಾಹ ಎಲ್ಲ ಇರಲಿ. ಸೊ ನೋಡುವ ಹೇಗೆಲ್ಲ ಅಂತ ಹೇಳಿ, ನಿಮಗೆ ಹೇಗೆ ಅನ್ನಿಸ್ತದೆ ಅಂತ ಹೇಳಿ ಕಾಮೆಂಟಲ್ಲಿ ತಿಳಿಸಿ. ಮತ್ತು ನಮ್ಮ ಬಂಟಿ ನೋಡಿ, ಬಂಟಿಗೆ ಇಲ್ಲಿಯ ವಾತಾವರಣ ಒಳ್ಳೆಯ ಹಿಡಿಸ್ತದೆ. ಬಟ್ ಅವನ ಜೊತೆಗೆ ಮನೆಯಲ್ಲಿ ಇರುವ ಹಾಗೆ ನಾವು ಫುಲ್ ಟೈಮ್ ಇರುವುದಿಲ್ಲ. ನಾನು ಸಹ ಸ್ವಲ್ಪ ಕೆಲವೆಲ್ಲ ಕೆಲಸಗಳಲ್ಲಿ ಬ್ಯುಸಿ ಇದ್ದೇನೆ ಹಾಗೆ. So thank you for watching, take care, stay happy, healthy and fit. Jai Shriram, Jai Shri Krishna. ಇದು ಖಿಲಾರಿ ಅಂತ ಹೇಳ್ತಾರೆ, ಖಿಲಾರಿಯ ಹಳ್ಳಿಕಾರ ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಕರು ಹಾಕಿದೆ ಆಯಿತಾ, ಫಸ್ಟ್ ಕರು ಇದರದ್ದು. ಇದಕ್ಕೆ ನಾವು ಸುಧಾಮ ಅಂತ ಹೆಸರಿಟ್ಟಿದ್ದೇವೆ.
ಚಾಚಿ ಓ
ಇದರ ಅಮ್ಮ ಸಹ ಎರಡು ದಿವಸ ಮೊದಲು ಕರು ಹಾಕಿದ್ದು, ಅದು ಸಹ ಹುಡುಗವೇ, ಅದಕ್ಕೆ ಸುದೇವ ಅಂತ ಹೆಸರಿಟ್ಟಿದ್ದೇವೆ ಆಯಿತಾ. ಇದು ಸಹ ಹುಡುಗವೇ ನೋಡಿ, ಎಷ್ಟು ಚಂದದ ಕಲರ್ ನೋಡಿ. ಇದು ಅಮ್ಮ, ಇವಳ ಹೆಸರು ಶ್ವೇತಾ ಅಂತ ಹೇಳಿ. ಇಲ್ಲಿಗ ಈ ತಳಿಯನ್ನು ಒಂದು ಹಾಲು ಕರೆಯುವ ಪ್ರಯತ್ನದಲ್ಲಿ ಇದ್ದೇನೆ ನಾನು. ನನಗೆ ಸಹ ಗೊತ್ತಿಲ್ಲ ಇಷ್ಟು ದೊಡ್ಡ ಹಸುವನ್ನು ಹಾಲು ಕರೆದು ಗೊತ್ತಿಲ್ಲ. ಮತ್ತು ಇದು ಇವಳಿಗೆ ಸ್ವಲ್ಪ ತುಳಿಯುವ ಅಭ್ಯಾಸ ಎಲ್ಲ ಉಂಟು. ಇದು ಈಗ ಆರನೇ ಕರು ಆಯಿತಾ. ಬಟ್ ತುಂಬ ಪ್ರೀತಿ, ತುಂಬ ಕೊಂಡಾಟ ಅವಳಿಗೆ. ಹಾಗೆ ನಾನು ಮತ್ತು ಒಬ್ಬ ಹುಡುಗ ಇದ್ದಾನೆ ನನ್ನೊಟ್ಟಿಗೆ, ಅವನಿಗೆ ಸಹ ಹಸುವಿನ ಬಗ್ಗೆ ತುಂಬ ಆಸಕ್ತಿ ಮತ್ತು ತುಂಬ ಎಕ್ಸ್ಪರ್ಟ್ ಮಿಲ್ಕರ್ ಕೂಡ ಅವನು. ಸೊ ಇದೊಂದು ನಿಮ್ಮ ಜೊತೆಗೆ ಶೇರ್ ಮಾಡುವ ಅಂತ ಹೇಳಿ.
ಸೀತಮ್ಮ ಸೀತಮ್ಮ
ಅದು ಹುಲ್ಲಿದ್ರೆ ಅಷ್ಟೇ ಒಂದು ಬರೋದು.
ಹುಲ್ಲು ತೋರ್ಸು. ಬನ್ನಿ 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 ಬಾ.
ಇದೊಂದು ಸೀನ್ ಎಂತ ಹೇಳಿದರೆ, ನಮ್ಮ ಗುರುಕುಲದ ವಿದ್ಯಾರ್ಥಿಗಳೆಲ್ಲ ಒಂದು ಹಸುವಿಗೆ ಅನಾರೋಗ್ಯ ಆಗಿತ್ತಂತೆ. ಹಾಗೆ ಅದನ್ನು ಬಿಸಿಲಿಗೆ ತಂದು ಸ್ವಲ್ಪ ವಾಕ್ ಮಾಡಿಸುವಂತಹ ಪ್ರಯತ್ನದಲ್ಲಿದ್ದಾರೆ. ಸೊ ಈ ಒಂದು ಸೀನ್ ನನಗೆ ನೋಡಲಿಕ್ಕೆ ಸಿಕ್ಕಿತು, ಹಾಗೆ ಅದನ್ನು ನಾನು ಶೂಟ್ ಮಾಡ್ತಾ ಇದ್ದೇನೆ, ಅದನ್ನು ನಿಮ್ಮ ಜೊತೆಗೆ ಅದು ಶೇರ್ ಮಾಡಿದ್ದೇನೆ. ನೋಡಿ, ಈ ಮಕ್ಕಳೆಲ್ಲ ಎಷ್ಟೊಂದು ಪ್ರೀತಿಯಿಂದ ಇದನ್ನು ಒಂದು ಹುಷಾರು ಮಾಡಬೇಕು ಅಂತ ಹೇಳಿ ಆ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ ನೋಡಿ. ಅಂದರೆ ಈಗ ಎಷ್ಟು ದೊಡ್ಡ ಕೊಂಬುಂಟು, ಆದರೆ ಕೂಡ ಅದನ್ನು ವಾಕಿಂಗ್ ಮಾಡಿಸಬೇಕು, ಅದಕ್ಕೆ ಸೂರ್ಯನ ಬೆಳಕು ಬೀಳಬೇಕು, ಅದು ಹುಷಾರಾಗ್ತದೆ ಎಂಬಂತಹ ಎಲ್ಲ ಒಂದು ನಾಲೆಜ್ ಇಟ್ಟುಕೊಂಡು ಅವರ ಒಂದು ವಿದ್ಯಾಭ್ಯಾಸದ ಜೊತೆಗೆ ಇಂತಹ ಹಲವಾರು ಎಕ್ಸ್ಪೀರಿಯನ್ಸ್ಗಳನ್ನು ಕೂಡ ಅವರು ಕಲಿತಾ ಇದ್ದಾರೆ. ಮತ್ತು ಇದು ನೋಡಿ, ನಮ್ಮ ಮನೆಯ ಪಕ್ಕ ಮೇಯ್ತಾ ಮೇಯ್ತಾ ಬಂದಂತಹ ನಮ್ಮ ಮಲೆನಾಡು ಗಿಡ್ಡ ತಳಿಯ ಹಸುಗಳು. ಹಾಗೆ ಅದರದ್ದು ಒಂದು ಒಡನಾಟ ನನಗೆ ಸಿಕ್ಕಿತು. ಮತ್ತು ಈ ಹಸುಗಳುಂಟಲ್ಲ, ಹೀಗೆ ಮೇಯ್ಲಿಕ್ಕೆ ಅವರು ಬಿಡುದು ಅಥವಾ ಏನು ಗೊತ್ತಿಲ್ಲ, ಅದು ಹೊರಗೆ ಇರುವುದಾ ಅಥವಾ ಯಾರಾದರೂ ಸಾಕಿದ ಏನು ಅಂತ ಗೊತ್ತಿಲ್ಲ, ಅಂತೂ ನನಗೆ ನೋಡಲಿಕ್ಕೆ ಸಿಕ್ಕಿತು. ಇದು ಸ್ವಲ್ಪ ಸ್ವರ್ಣ ಕಪಿಲ ಜಾತಿಯ ಹಾಗೆ ಉಂಟು, ಆ ಬ್ರೀಡ್ನ ಹಾಗೆ. ಎಲ್ಲ ಮಲೆನಾಡು ಗಿಡ್ಡಗಳು ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ತುಂಬ ಇದೆ. ಅಂದರೆ ಹೆದರಿಕೆ ಇಲ್ಲ ಅಂತ. ಈಗ ನಮ್ಮ ಮನೆಯಲ್ಲಿ ಸಾಕಿದ ಹಸು ನಾನು ಚೂಡಿದಾರ್ ಬಿಟ್ಟು ಸಾರಿ ಹಾಕಿದ ಕೂಡಲೇ ಹೆದರ್ತದೆ ಹತ್ತಿರ ಹೋಗಲಿಕ್ಕೆ. ಬಟ್ ಈ ಹಸುಗಳಿಗೆ ಎಲ್ಲ ಟೈಪಿನ ಜನಗಳನ್ನು ನೋಡಿ ಇದು ಮಾಡಿ ಎಲ್ಲ ಗೊತ್ತುಂಟಲ್ಲ, ಹಾಗೆ ಎಂಥ ಸಹ ಹೆದರಿಕೆ ಇಲ್ಲ. ನನಗೆ ಸಹ ಸುಲಭದಲ್ಲಿ ಹತ್ತಿರ ಹೋಗಲಿಕ್ಕೆ ಬಿಟ್ಟಿದ್ದು, ಅವರ ಮೈ ನೇವರಿಸಿ ಅವರನ್ನೆಲ್ಲ ಕೊಂಡಾಟ ಮಾಡಿ ನಾನು ಸಹ ತುಂಬ ಹೊತ್ತು ಅವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ನನಗೆ ಸಹ ತುಂಬ ಖುಷಿ ಆಯ್ತು ಆಯಿತಾ. ಅಂದರೆ ನನಗೆ ಅದೊಂದು ಆಶ್ಚರ್ಯ ಆಯಿತು, ಓಹೋ ಈ ಥರ ಫ್ರೀಯಾಗಿ ಹೊರಗೆ ಬಿಟ್ಟ ಹಸುಗಳು ಯಾರಿಗೆ ಸಹ ಹಾಯಲಿಕ್ಕೆ ಬರುವುದಿಲ್ಲ, ಮತ್ತು ಅಗ್ರೆಸಿವ್ ಆಗಿರುವುದಿಲ್ಲ ಅಂತ ಹೇಳಿ. ಎಷ್ಟು ನೋಡಿ ಎಷ್ಟು ದಷ್ಟಪುಷ್ಟವಾಗಿ ಉಂಟು ನೋಡಿ. ಅಂದರೆ ಇಲ್ಲೆಲ್ಲ ಮನೆಗೆಲ್ಲ ಬರ್ತದಲ್ಲ, ಕೆಲವರೆಲ್ಲ ಹಿಂಡಿ ಸಹ ಕೊಡ್ತಾರಂತೆ, ಕೆಲವರು ಹೀಗೆ ಮನೆಯಲ್ಲಿದ್ದ ಅನ್ನ ತಿಳಿ ಗಂಜಿ ಈ ಥರ ಎಲ್ಲ ಕೊಡ್ತಾರೆ. ಅದಕ್ಕೆ ಸಿಕ್ಕಿದ ಹುಲ್ಲು ನೋಡಿ, ಇಲ್ಲೆಲ್ಲ ಏನೆಲ್ಲ ಹುಲ್ಲೆಲ್ಲ ಸಿಗ್ತಾ ಉಂಟು, ಅದನ್ನೆಲ್ಲ ತಿಂದು ಎಂಜಾಯ್ ಮಾಡ್ತಾ ಉಂಟು. ಸೊ ನಿಮಗೆ ಇದನ್ನೆಲ್ಲ ಯಾಕೆ ಶೇರ್ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನಮ್ಮ ಮನೆಯಲ್ಲೇ ಹಸುಗಳು ಇರಬೇಕು ಅಥವಾ ನಮ್ಮ ಮನೆಯಲ್ಲೇ ಇಂಥದ್ದು ಇರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿಕೊಂಡು ಆ ಬೇಸರದಲ್ಲಿ ಇರುವುದಕ್ಕಿಂತ ಈ ಥರ ಸಿಕ್ಕಿದ ಮೂಮೆಂಟನ್ನು ಕೂಡ ಒಂದು ಎಂಜಾಯ್ ಮಾಡ್ಕೊಂಡು ಇರುವುದೇ ಒಂದು ಸುಂದರವಾದಂತಹ ಸಿಂಪಲ್ ಲೈಫ್ ಅಂತ ಹೇಳುದು ನಾನು. ಸೊ ನನಗಂತೂ ತುಂಬ ಖುಷಿ ಆಯಿತು ನೋಡಿ, ಎಷ್ಟು ಚಂದ ನನಗೆ ಅವಳೊಟ್ಟಿಗೆ ಒಂದು ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಅವಕಾಶ ಸಿಕ್ಕಿತು ನೋಡಿ. ಸೊ ಹೀಗೆಲ್ಲ ನನ್ನ ಲೈಫ್ ಎಕ್ಸ್ಪೀರಿಯನ್ಸ್ ನ ಕೆಲವು ತುಣುಕುಗಳನ್ನು ನಿಮ್ಮ ಜೊತೆಗೆ ಈಗ ಹಂಚಿಕೊಳ್ತಾ ಇರುವಂಥದ್ದು. ಸೊ ಇದೆಲ್ಲ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. Thank you.